ಹೊಸಪೇಟೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ವಯೋಶ್ರೀ ಯೋಜನೆ ವ್ಯಾಪ್ತಿಯಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮವನ್ನು ಸಂಸದ ತುಕಾರಾಂ ನೇರವಾಗಿ ಉದ್ಘಾಟಿಸಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಹುಡಾ ಅಧ್ಯಕ್ಷ HNF Imam Niyazi, Hosapete ನಗರಸಭೆ ಅಧ್ಯಕ್ಷ ರೂಪೇಶ್ ಕುಮಾರ್, ವಿಜಯನಗರ ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೆರೆ ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸ್ಪರ್ಧಾತ್ಮಕ ಉತ್ಸಾಹದಿಂದ ನಡುವೆ ಹಿರಿಯ ನಾಗರಿಕರು ತಮ್ಮ ಹೊಸ ತ್ರಿಚಕ್ರ ವಾಹನಗಳನ್ನು ಸ್ವೀಕರಿಸಿ ಸಂತೋಷ ವ್ಯಕ್ತಪಡಿಸಿದರು.
ಪ್ರಶಾಂತ್ ಅಣ್ಣ, ನಿನ್ ಕೆಲಸ ಆಗೈತೆ.
ಹ್ಞೂನಣ್ಣ.
Okay sir, okay sir.
Sir ಅವ್ರ ಮನೆ ಹತ್ರ ಭೇಟಿ ಮಾಡಿದಾಗ ಸರ್ ಏನ್ ಹೇಳಿದ್ರು, ನನ್ನ ಕೋಟದಾಗ ಬಂದಾಗ ಕಂಪಲ್ಸರಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಇವರು ಅಣ್ಣವ್ರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದ ಸಾರಿಗೆ. Thank you sir.
Okay. ಇನ್ಯಾರ್ಯಾರು ಕೌನ್ಸಿಲರ್ ಪ್ರಶಾಂತ್ ಅಣ್ಣ, ನಿನ್ ಕೆಲಸ ಆಗೈತೆ.
ಹ್ಞೂನಣ್ಣ.